ಯಾವ ಊರು ನಿಮ್ಮದು?
ಅರಳಿಮಟ್ಟಿ.
ಹಾಂ?
ಅರಳಿಮಟ್ಟಿ.
ಏನು ಹೆಸರು?
ಅಶೋಕ್ ರಾಯಪ್ಪನವ್ರು.
ಇಷ್ಟ ಆಯ್ತು ನಿಮಗೆ? ಇಷ್ಟ ಆಯ್ತಾ ಇದು ಕಷಾಯ?
ಇಷ್ಟ ಆಯ್ತು ರೀ.
ಯಾಕೆ ಇಷ್ಟ ಆಯಿತು?
ಅದು ನಾವು ಚಹಾ ಕುಡಿಯಂಗಿಲ್ಲ ರೀ.
ಹಾಂ, ಚಹಾ ಕುಡಿಯಲ್ಲ ನೀವು?
ಹಾಂ.
ಹೇಳ್ರಮ್ಮ, ನಿಮ್ಮ ಬೇಕರಿ ಯೂನಿಟಲ್ಲಿ ಇಲ್ಲಿಗೆ ಬಂದ ಕೃಷಿ ಮೇಳಕ್ಕೆ ಬಂದರೆ ಏನೆಲ್ಲ ಸಿಗ್ಬೋದು ನಿಮ್ಮ ಒಂದು ಕೌಂಟ್ರಲ್ಲಿ?
ಸರ್, ಇದು ನಮ್ ಬೆವರೇಜ್ ಅಂತ ಮಾಡ್ಯೂಲ್ ಇದೆ ಸರ್. ನಮ್ಮಲ್ಲಿ ಕಷಾಯ ಪುಡಿ ಸಿಗುತ್ತೆ, ಕೋಕಮ್ ಜ್ಯೂಸ್ ಸಿಗುತ್ತೆ, ಮಿಲ್ಕ್ ಶೇಕ್ ಸಿಗುತ್ತೆ ಸರ್, ರಾಗಿ ಮಸಾಲ ಮಜ್ಜಿಗೆ ಇದೆ, ಟೀ ಇದೆ, ಕಷಾಯ ಇದೆ, ಆಮೇಲೆ ಪೇರಳೆಹಣ್ಣು ಜ್ಯೂಸ್ ಇದೆ ಸರ್. ಇನ್ನ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅಂತ ಒಂದು ಮಾಡ್ಯೂಲ್ ಇದೆ. ಅಲ್ಲಿ ಚಿಗಳಿ ಸಿಗುತ್ತೆ, ಪೊಟ್ಯಾಟೊ ಚಿಪ್ಸ್ ಸಿಗುತ್ತೆ ಸರ್, ಅಂಡ್ ವೇರಿಯಸ್ ಫ್ರೂಟ್ಸ್ ಲೆದರ್ಸ್ ಸಿಗುತ್ತೆ.
ಹ್ಞೂ.
ಇನ್ ಬೇಕರಿ ಯೂನಿಟ್ಸ್ ಅಲ್ಲಿ ಸರ್, ಬೇಕರಿ ಅಂತ ಒಂದು ಮಾಡ್ಯೂಲ್ ಇದೆ. ಅಲ್ಲಿ ಬಿಸ್ಕೆಟ್ ಸಿಗುತ್ತೆ, ಕಪ್ ಕೇಕ್ ಸಿಗುತ್ತೆ, ಮಿಲೆಟ್ಸ್ ಬಿಸ್ಕೆಟ್ಸ್ ಸಿಗುತ್ತೆ ಸರ್. ಆಮೇಲೆ ಸಂಜೆ ಹೊತ್ತಿಗೆ ಬಂದ್ರೆ ಖಾರ ಬನ್, ಬಿಸಿ ಬಿಸಿ ಖಾರ ಬನ್ನು ರೆಡಿ ಇರುತ್ತೆ. ಆಮೇಲೆ ಒಂದು ಗ್ರೇನ್ ಮಿಲ್ಲಿಂಗ್ ಯೂನಿಟ್ ಇದೆ ಸರ್. ಅವ್ರು ಪಾಪ್ಕಾರ್ನ್ ಮಾಡ್ತಾರೆ, ರಾಗಿ ಹಿಟ್ಟು, ತರ ತರ ಹಿಟ್ಟು ಮಾರ್ತಾ ಇದ್ದಾರೆ ಸರ್. ಅದ್ರ ಜೊತೆಗೆ ನಿಪ್ಪಟ್ಟು ಇದೆಲ್ಲ ಮಾರ್ತಾ ಇದ್ದಾರೆ ಸರ್.
ಬರುತ್ತೆ ಕೌಂಟ್ರ್ ಅಂದ್ರೆ ಎಲ್ಲಿ ಬಂದಾಗ ಕೃಷಿ ಮೇಳಕ್ಕೆ ಎಂಟ್ರಿ ಆದಾಗ?
ಇದೇ ಸೇಮ್ ಸರ್. Starting veterinary and food stall ಅಂತ ಇದೆ. ಅಲ್ಲಿ ಒಳಗಡೆ ಎಂಟರ್ ಆಗ್ತಿದ್ದಾಗ ನಮ್ ಸ್ಟಾಲ್ ಸಿಗುತ್ತೆ. ಇಲ್ಲೇ ಫುಡ್ ಪ್ರೊಸೆಸಿಂಗ್ ಪ್ಲಾಂಟ್ ಮುಂದೆನೆ ನಾವಿರ್ತೀವಿ.
ಹೌದು, ಇಲ್ಲಿ ಬೇರೆ ಬೇರೆ ಪದಾರ್ಥ ಸಿಗುತ್ತೆ, ಆದರೆ ನಿಮ್ಮ ಸ್ಟಾಲಲ್ಲಿ ಯಾಕೆ ನಾವು ತಿನ್ನಬೇಕು?
ಸರ್, ಇದು ನಾವೆಲ್ಲ ಅನಾಲಿಸಿಸ್ ಮಾಡಿ ಕಾಲೇಜ್ ಕಡೆಯಿಂದ ಲ್ಯಾಬ್ ವರ್ಕ್ ಮಾಡಿ ಇಲ್ಲಿ ಪ್ಯೂರ್ ಆಗಿ ಫುಡ್ ಪ್ರೊಸೆಸಿಂಗ್ ಪ್ಲಾಂಟ್ ಅಲ್ಲಿ ಎಲ್ಲ ಇಕ್ವಿಪ್ಮೆಂಟ್ಸ್ ನ ಯೂಸ್ ಮಾಡಿ ಮಾಡಿದ್ದೀವಿ ಸರ್. ಏನು ಆರ್ಟಿಫಿಷಿಯಲ್ ಕಲರ್ಸ್ ಇರಲ್ಲ, ಫ್ಲೇವರ್ಸ್ ಇರಲ್ಲ, ಪ್ಯೂರ್ಲಿ ಆಗಿ ಯಾವ್ದು ಹ್ಯಾಂಡ್ ಮೇಡ್ ಇಲ್ಲ ಸರ್. ಎಲ್ಲ ಮಷಿನ್ ಮೇಡ್, ಎಲ್ಲ ಪ್ರಿಪೇರ್ ಆಗಿರೋದು ಎಲ್ಲ ಮಷಿನ್ಸ್.
ನೀವು ಮಾಡಿರೋದಾ? ನೀವು ಯಾವ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮಾಡಿರೋದು?
ಹಾ, ಸ್ಟೂಡೆಂಟ್ಸ್ ನಾವೆಲ್ಲ ಪ್ರಿಪೇರ್ ಮಾಡಿರೋದು sir. Yes sir.
ಏನು ಮಾಡ್ತೀರಿ ನೀವು?
ಸರ್, ಫೋರ್ತ್ ಇಯರ್ ಅಲ್ಲಿ ನಮ್ದು ಡಿಗ್ರಿ ಪ್ರೋಗ್ರಾಮು, ನಮ್ಗೆ ಮಾರ್ಕೆಟಿಂಗ್ ಎಲ್ಲ ಗೊತ್ತಾಗ್ಲಿ, ಆಮೇಲೆ ಪ್ರೊಡಕ್ಷನ್ ಹೇಗಿರುತ್ತೆ ಅಂತ ಇಂಡಸ್ಟ್ರಿ ಇದ್ರಲ್ಲಿ ಇಂಡಸ್ಟ್ರಿ ಹೆಲ್ಪ್ ಆಗ್ಲಿ ಮುಂದೆ ಅಂತ ಇನ್ಪ್ಲಾಂಟ್ ಟ್ರೈನಿಂಗ್ ಕೊಡ್ತಿರ್ತಾರೆ ಸರ್. ಅದ್ರ ಸಲುವಾಗಿ ಒಂದ್ ಸೆಮ್ ಇದು ಪ್ರೊಡಕ್ಷನ್ ಅಂತ ಒಂದು ಇದಿರುತ್ತೆ ಸರ್.
ನಿಮ್ಮ ಬೇಕರಿ ಯೂನಿಟಲ್ಲಿ ಏನೆಲ್ಲ ಮಾಡ್ತಾರೆ ಬೇರೆ ಬೇರೆ ಪದಾರ್ಥ ನಿಮ್ಗೆ ಗೊತ್ತಿರೋ ಹಾಗೆ?
Sir, biscuits, various types of biscuits ಮಾಡ್ತಾರೆ, ಕುಕೀಸ್ ಮಾಡ್ತಾರೆ, ಬ್ರೆಡ್ಸ್ ಮಾಡ್ತಾರೆ, ಬನ್ ಮಾಡ್ತಾರೆ, ಖಾರ bun, various bakery like snacks items ಮಾಡ್ತಾರೆ. ಅದ್ ಬಿಟ್ರೆ extruded items like popcorn, vermicelli ಇವೆಲ್ಲ ಮಾಡ್ತಾರೆ ಸರ್. ಆಮೇಲೆ ಟ್ರೈನಿಂಗ್ನು ಕೊಡ್ತಾರೆ ಸರ್.
ರೈತರು ಟ್ರೈನಿಂಗ್ ಕೊಡ್ತಾ ಇರ್ತಾರಲ್ಲ ಅವಾಗ ಅಲ್ಲಿ ಕೊಡ್ತಾ ಇರ್ತಾರೆ, ರೈತರಿಗೂ ಟ್ರೈನಿಂಗ್ ಕೊಡ್ತಾ ಇರ್ತಾರೆ ಅಲ್ಲಿ.
ಹಾಂ ಸರ್. ಹಾ ಸರ್, ನೀವು ಯಾರು ಬಂದ್ರು training with minimal fees sir. One month 500 ಇದೆ ಅನ್ಸುತ್ತೆ, ನಂಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಬಟ್ ಇಲ್ಲಿ ಟ್ರೈನಿಂಗ್ ನಿಮ್ಗೆ ಒನ್ ಮಂತ್ ಇಂದ 3 ಮಂತ್ ತನಕ ಬೇಕರಿ ಟ್ರೈನಿಂಗ್ ಇರುತ್ತೆ ಸರ್. ನೀವು ಇಲ್ಲಿ ಟ್ರೈನಿಂಗ್ ತಗೊಂಡು ಹೋದವರು ಸರ್ಟಿಫಿಕೇಟ್ ಕೊಡ್ತಾರೆ ಸರ್ ಒಂದು. ಅದ್ರ ಮೇಲೆ ನೀವು ಬೇಕರಿ ಹೊಸದಾಗಿ ಓಪನ್ ಮಾಡ್ಕೋಬಹುದು. ತುಂಬಾ ಹೆಲ್ಪ್ಫುಲ್, ಯೂಸ್ಫುಲ್ ಆಗುತ್ತೆ ಸರ್. ತುಂಬಾ ಜನ ಬರ್ತಾರೆ ಈಗ ಡೈಲಿ ಬೇಸಿಸ್ ಮೇಲೆ ಟ್ರೈನಿಂಗಿಗೋಸ್ಕರ.
ಹೌದು ಹೌದು, ಹೆಣ್ಮಕ್ಳಿಗೆ ತುಂಬ ಅನುಕೂಲ ಆಗುತ್ತೆ ಅಲ್ವಾ?
ಹಾ ಸರ್, yes sir, yes sir.
ಹೆಣ್ಮಕ್ಳು ಏನೆಲ್ಲ ಮಾಡ್ಬೋದು ಮನೆಯಲ್ಲಿ ಈ ಥರ ಟ್ರೈನಿಂಗ್ ತೊಗೊಂಡೋಗ್ಬಿಟ್ಟು?
ಸರ್, ಇಲ್ಲಿ ಟ್ರೈನಿಂಗ್ ತಗೊಂಡವ್ರು ಏನೇನ್ ಕಲ್ಸಿರ್ತಾರೆ ಸರ್ ಅದೆಲ್ಲ ಮಾಡ್ಬೋದು. ಈಗ ಇಲ್ಲಿ ಬರೋ ತನಕ ಹೆಂಗು ಏನು ಗೊತ್ತಿರಲ್ಲ ಸರ್, ಬ್ರೆಡ್ ಮಾಡೋದಾಗೆ ಇದ್ ಮಾಡೋದಾಗೆ ಅಂತ. ಇಲ್ಲಿ ಬಂದ್ಮೇಲೆ ಅವ್ರಿಗೆ ಯಾವ ತರ ಫ್ಲೋರ್ ಯೂಸ್ ಮಾಡ್ಬೇಕು ಅನ್ನೋದ್ರಿಂದ ಹಿಡಿದು ಎಲ್ಲ ಹೇಳ್ಕೊಡ್ತಾರೆ ಸರ್. ನಾವೀಗೇನು ರಿಫೈನ್ಡ್ ಫ್ಲೋರ್ನೇ ಯೂಸ್ ಮಾಡೋದು ಅಂತ ಅನ್ಕೊಂಡಿರ್ತೀವಿ, ಇಲ್ಲ ಬ್ರೆಡ್ಡಿಗಂತಾನೆ ಸಪ್ರೇಟ್ ಆಗಿ ಫ್ಲೋರ್ಸ್ ಇರುತ್ತೆ ಸರ್. ಅದರಿಂದ ಹಿಡಿದು ಎಲ್ಲದನ್ನು ಕಲಿತಾರೆ ಸರ್ ಅವರು.
ಈಗ ನಾವು ಮನೇಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ ಸರ್.
ಯೂನಿವರ್ಸಿಟಿ ಪ್ರಾಡಕ್ಟ್ ಕಷಾಯ ಪುಡಿ.
ಆ ಸೀಕ್ರೆಟ್ನ ಅವ್ರು ಇಲ್ಲಿ ಬಂದು ಕಲಿಬಹುದು.
ನಿಮ್ಮ ಹೆಸರೇನಂದ್ರಮ್ಮ?
ಜ್ಯೂಸ್ ಐತೆ ಅಣ್ಣ, 10 ರೂಪಾಯಿ ಅಣ್ಣ ಜ್ಯೂಸ್ ಬರೇ.
ಪೂಜಿತಾ ಸರ್.
ಯಾವ ಊರು ನಿಮ್ಮದು?
ನಂದು ಸಿರ್ಸಿ ಸರ್, ಇದೇ university BTech food technology student.
Okay, ನಿಮಗೆ ಇಲ್ಲಿ ಬಿಟೆಕ್ ಮಾಡ್ತಿದ್ದೀರಲ್ವಾ ಫುಡ್ ಟೆಕ್ನಾಲಜಿಲಿ, ಏನು ಅನಿಸ್ತಾ ಇದೆ ನಿಮಗೆ?
ಅಣ್ಣ, ಇದು ಕಷಾಯ ಪುಡಿ. ಚಾ ಬದ್ಲಿ ಕಷಾಯ ಚಾ ಒಳಗಡೆ ಕೆಫೈನ್ ಇರುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ.
ಸರ್, ತುಂಬಾ ಸ್ಕೋಪ್ ಇದೆ ಸರ್.
ಇದು ಯೂನಿವರ್ಸಿಟಿಯಿಂದ ರೈತರಿಗೋಸ್ಕರನೇ ಮಾಡ್ತಿದ್ದಾರೆ.
ಆಕ್ಚುಲಿ ಸ್ಟಾರ್ಟಿಂಗ್ ತುಂಬಾ ಜನ ಗೊತ್ತಿಲ್ಲ ಇದು ಫುಡ್ ಟೆಕ್ನಾಲಜಿ ಅಂತ.
ಇದು ಒಂದ್ ಪ್ಯಾಕೆಟ್ ಇಂದ 50ರಿಂದ 60 ಕಪ್ ಕಷಾಯ ಮಾಡ್ಬೋದು.
30 ಸೀಟ್ಸ್ ಇರುತ್ತೆ, ಮಿನಿಮಮ್ 30 ಸೀಟ್ಸ್ ಇರುತ್ತೆ ಸರ್. ಆಮೇಲೆ ಫಾರಿನ್ ಅಪರ್ಚುನಿಟೀಸ್ ತುಂಬಾ ಇದೆ. ನೆಕ್ಸ್ಟ್ MTech opportunities ಇದೆ ಸರ್. ತುಂಬಾ ಒಳ್ಳೆ ಕೋರ್ಸ್ ಇದೆ ಸರ್, ಡಿಗ್ರಿ.
ಓಕೆ, ಈ ಕೃಷಿ ಮೇಳದಲ್ಲಿ ನಿಮ್ಗೆ ಏನು ಎಂಟರ್ಪ್ರಿನರ್ಶಿಪ್ ಡೆವಲಪ್ ಮಾಡುವಂತ ಅನಿಸ್ತಾ ಕೃಷಿ ಮೇಳದಲ್ಲಿ ಸೇಲ್ ಮಾಡ್ತಾ ಮಾಡ್ತಾ?
ಎಸ್ ಸರ್, ಅನ್ಸ್ತಾ ಇದೆ, ನೋಡ್ಬೇಕು ಮುಂದೆ.
ಎಷ್ಟು ಸೇಲ್ ಮಾಡಿದ್ರಿ ನೀವು ಇಲ್ಲಿ ನಿನ್ನೆ ಮೊನ್ನೆ ಎಲ್ಲ?
Sir, nearly 120 to 30K sir.
ಅಂದರೆ ಒಬ್ಬೊಬ್ಬರ ಅಥವಾ ನಿಮ್ಮದು ಫುಲ್ ಸರಿ?
ಒಂದು ನಮ್ದೊಂದು ಬೆವರೇಜ್ ಮಾಡ್ಯೂಲ್ ಇಂದ ಸರ್.
ಓಕೆ, ಬೇರೆ ಬೇರೆ ಮಾಡಲೆಲ್ಲ ಬೇರೆ ಬೇರೆ ಮಾಡಿದ್ದಾರೆ.
ಹಾ, ಬೇರೆ ಬೇರೆ ಮಾಡಿದ್ದಾರೆ ಸರ್.
ಓಕೆ
ಅವ್ರದ್ದು ನಮ್ದು ಅಷ್ಟು ಐಡಿಯಾ ಇಲ್ಲ, ನಾವು ಗ್ರೂಪ್ಸ್ ಡಿವೈಡ್ ಆಗಿರ್ತೀವಿ.
ಅಣ್ಣ, ಜ್ಯೂಸ್ ಅಣ್ಣ, 10 ರೂಪಾಯಿ ರೀ, ಬರೀ ಜ್ಯೂಸ್, ಕೋಕಮ್ ಜ್ಯೂಸ್ 10 ರೂಪಾಯಿ ಬರೀ.
ಸೊ ನಮ್ದು ಮಾಡ್ಯೂಲ್ ಇಂದ ಇಷ್ಟ ಆಗಿದೆ ಸರ್, ಬೆವರೇಜ್ ಮಾಡ್ಯೂಲ್.
10 ರೂಪಾಯಿ ಅಣ್ಣ ಜ್ಯೂಸ್ ಬರೀ.
ಓಕೆ, ಎಷ್ಟು ಜನ ರೈತರು ನಿಮ್ಮ ಸ್ಟಾಲ್ ಒಂದು ವಿಸಿಟ್ ಮಾಡಿರ್ಬೋದು ಅನ್ಸುತ್ತೆ?
ಸರ್, ಒಂದು ಬಂದಿದ್ರಲ್ಲಿ ಒಂದು ಅರ್ಧ ಜನ ಬಂದ್ ಹೋಗಿರ್ತಾರೆ ಸರ್. ನಿನ್ನೆ ಅಂತೂ ಹೆವಿ ರಶ್ ಇತ್ತು.
10 ರೂಪಾಯಿ ಅಣ್ಣ ಜ್ಯೂಸ್ ಬರೀ 10 ರೂಪಾಯಿ ರೀ.
ಒಂದ್ ಲಕ್ಷದಲ್ಲಿ 1 ಲಕ್ಷ ಅಂತ ಬಂದಿದ್ದಾರೆ ಸರ್, 1 ಲಕ್ಷ.
ಓಕೆ, ಇವತ್ತು ಬರೋಂಥವ್ರಿಗೆ ಬರ್ತಾ ಇರೋರಿಗೆ ಏನು ಹೇಳ್ತೀರಾ ಈ ಒಂದು ವಿಡಿಯೋ ಮೂಲಕ? ಲೈವ್ ಹೋಗ್ತಾ ಇದೆ ನಾವು, ಹೇಳಿ.
10 ರೂಪಾಯಿ ಅಣ್ಣ ಜ್ಯೂಸ್ ಬರೀ 10 ರೂಪಾಯಿ ರೀ.
ನೀವು ತುಂಬಾ ದಣದು ಸುಸ್ತಾಗಿ ಬಂದಿರ್ತೀರಾ.
ಜ್ಯೂಸ್ ರೀ, ಕೋಕಮ್ ಜ್ಯೂಸ್ ರೀ, ಉತ್ತರ ಕನ್ನಡ ಸ್ಪೆಷಲ್
ಹಾಗೂ ಇಮ್ಯುನಿಟಿ ಬೂಸ್ಟಿಂಗಿಗೂ ನಮ್ಮ ಹತ್ರ ಕಷಾಯ ಪುಡಿ ಇದೆ. ದಣದವರಿಗೆ ರಾಗಿ ಮಸಾಲ ಮಜ್ಜಿಗೆ ಇದೆ, ಜ್ಯೂಸ್ ಇದೆ, ಎಲ್ಲ ಅವೈಲೇಬಲ್ ಇರುತ್ತೆ.
ಕಷಾಯ ಪುಡಿ ರೀ.
ಸಂಜೆ ಹೊತ್ತಿಗೆ ಬಂದ್ರೆ ಟೀ ಇದೆ, ಕಷಾಯ ಇದೆ, ಎಲ್ಲ ಅವೈಲೇಬಲ್ ಇರುತ್ತೆ ಸರ್.
ಓಕೆ, ನಿಮ್ಮ ಹೆಸರೇನ್ರಿ?
ಸರ್ ತೇಜಸ್ ಅಂತ ಸರ್.
ನೀವೇನು ಯಾವ ವರ್ಷ?
ನಾವು ಫೋರ್ತ್ ಇಯರ್ ಸರ್, ಎಲ್ಲ ಕ್ಲಾಸ್ಮೇಟ್ಸ್.
ಓಕೆ, ನಿಮಗೆ ಹೌದಾ, ಏನು ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿ ಅನಿಸ್ತಾ ಇದೆ ಸರ್, ಎಲ್ಲ ಸ್ವಲ್ಪ ಮಾರ್ಕೆಟ್ ಬಗ್ಗೆ ಎಲ್ಲ ಗೊತ್ತಾಗ್ತಾ ಇದೆ ಹೊಸದಾಗಿ.
ಕಷಾಯ ಪುಡಿ ಸರ್, ಅದು 80 ರೂಪಾಯಿ ಸರ್.
ಓಕೆ, ನಿಮ್ದು ಯಾವ ಊರು?
ಎಲ್ಲ ಮಸಾಲ ಐಟಮ್ ಹಾಕಿ ಮಾಡಿರೋದು.
ನಮ್ದು ಕೂಡ್ಲಿಗಿ ಸರ್, ಹೊಸಪೇಟೆ.
ಕೂಡ್ಲಿಗಿ. ಓಕೆ ಓಕೆ, ನೀವು ಮುಂದೆ ಎಂಟರ್ಪ್ರಿನರ್ಶಿಪ್ ಮಾಡ್ತೀರಾ ಸ್ವಂತವಾಗಿ?
ಒಂದ್ ಹೊತ್ತು ನೀವು ಚಾ ಸ್ಕಿಪ್ ಮಾಡಿರ್ತೀರಲ್ಲ, ಚಾ ಮಾಡಿದ ಸರ್ ಹಾಲೆಲ್ಲ ಹಾಕಿ ಮಾಡ್ಕೊಳ್ಳೋದು.
ಹಾಂ ಸರ್, ಮಾಡ್ಬೇಕಂತ
ಈಗ ಶುಗರ್ ಇದ್ದವ್ರಾದ್ರೆ ಬೆಲ್ಲ ಹಾಕಿ ಮಾಡ್ಕೋಬಹುದು.
ಕಂಪ್ನಿಗೆ ಹೋಗ್ತೀರಾ ಅಥವಾ ನೀವೇ ಮಾಡ್ತೀರಾ?
ನಾವೇ ಮಾಡ್ಬೇಕಂತ ಇದೆ
ಬೆಲ್ಲ ಹಾಕಿ ಹಾಲು ಹಾಕಿ ಕುದಿಸೋದು ಸರ್.
Thank you.
ಚಹಾದಲ್ಲಿ ಹಾಕೊಳ್ಳೋದಲ್ಲ, ಚಾ ಪುಡಿ ಬದ್ಲಿಗೆ ಕಷಾಯ ಪುಡಿ ಹಾಕೋದು ಸರ್.
ಸರ್. ಕೋಕಮ್ ಜ್ಯೂಸ್ ಅಣ್ಣ, 10 ರೂಪಾಯಿ ಅಣ್ಣ ಬರೀ.
ನೋಡಿ ಸ್ವಾಮಿ, ಇದು ಯೂಸ್ ಮಾಡಿ ಅಣ್ಣ ಅವರೇ, ಇದು ಕಷಾಯ ಪೌಡ್ರ್ ಇದೆ ಅಲ್ವಾ, ಚಹಾ ಬದಲಿಗೆ ಬಳಸ್ಬೋದಂತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು.
ಕುದಿತಾ ಇರೋ ನೀರಿಗೆ ಕಷಾಯ ಪುಡಿ ಹಾಕೋದು, ಆಮೇಲೆ ಬೆಲ್ಲ ಅಥವಾ ಸಕ್ಕರೆ ಹಾಕೋದು, ಆಮೇಲೆ ಹಾಲು ಹಾಕಿ ಕುದಿಸಿ ಕುಡಿಯೋದು.
ಕಸಾಯ ಚಲೋ ಆಳದ.
ಹಾಂ, ಏನು ನಿಮ್ಮ ಹೆಸರು ಸರ್ ಅಣ್ಣವ್ರೆ?
ರಾಮನಗೌಡ ಹುಣಗುಂದು.
ಯಾವ ಊರು? ಹುನಗುಂದ. ನಿಮ್ಮದು ಯಾವ ಊರು?
ಕಷಾಯ
ಏನು ಹೆಸರು ನಮ್ಮದು?
ಅಶೋಕ್.
ಅಶೋಕ್ ಅಂತ.
ಎಷ್ಟು ಇದು?
ನಿಮ್ಮದು ಏನು ಹೆಸರು?
ಇದು 80 ರೂಪಾಯಿ ಸರ್.
ಉಮೇಶ್.
ಉಮೇಶ್. ಯಾವ ಊರು?
90 ರೂಪಾಯಿ ಇದೆ ಸರ್.
ರೋಣ.
ಹಾಂ, ರೋಣ.
ಯೂನಿವರ್ಸಿಟಿಲೇ ಮಾಡಿರೋದು.
ಹಾಂ,
ಯೂನಿವರ್ಸಿಟಿಲಿ ತಗೊಂಡ್ರೆ ನಿಮ್ಗೆ 80ಕ್ಕೆ ಸಿಗುತ್ತೆ, ಹೊರಗಡೆ ಆದ್ರೆ 90 ಸರ್.
ಬೆಲ್ಲ ಹಾಕ್ಲಿ, ಸಕ್ಕರೆ ಹಾಕ್ಲಿ, ಮಾವರು ಕಾಸಿ ಚಾ ಪುಡಿ ಹಾಕಿ
ಎದಕ್ಕೆ ಸರ್ ಅದ?
ಇದು ನೀವು ನೀರು ಹಾಕೊಂಡು ಕುಡ್ಬೋದು, ಬಿಸಿ ಮಾಡಿಕೊಂಡು ನೀವು ಚಹಾ ಕುಡಿತೀರಲ್ಲ ಅದ್ರ ಬದಲಿಗೆ ಕುಡಿಬೋದು.
ಅದು ಕರಗುತ್ತೆ, ಸೋಸ್ಬೇಕು ಚಾ.
ಕುದಿಸ್ಬೇಕ?
ಕುಡೀರಿ.
ಕುದಿಸ್ರಿ, ಕುದಿಸಿ ಲಾಸ್ಟಿಗೆ ಹಾಲೆಲ್ಲ ಹಾಕಿ ಕುದಿಸಾದ್ಮೇಲೆ ಸೋಸ್ರಿ.
ಕುಡಿಬೇಕ.
ಬರೋಣ. ಕೋಕಮ್ ಜ್ಯೂಸ್ ಅಣ್ಣ, 10 ರೂಪಾಯಿ ಅಣ್ಣ.
ಹೌದು, ಕೋಕಮ್ ಜ್ಯೂಸ್ ಯಾಕೆ ಕುಡಿಬೇಕು ಸರ್?
ಹಾಂ ಸರ್.
ಕೋಕಮಲ್ಲಿ ಏನಿರುತ್ತೆ?
ಕೋಕಮಲ್ಲಿ ಸರ್ ಅದು ಬಾಡಿನ ಕೂಲ್ ಇಡುತ್ತೆ ಸರ್.
ಹ್ಞೂ
ಈಗ ಹೆಂಗೋ ಜಾಸ್ತಿ ಬಿಸಿಲು ಇರುತ್ತೆ ಸರ್, ಕೃಷಿ ಮಾಡೋದ್ರಲ್ಲಿ ಭಾಳ ದಣದಿರ್ತಾರೆ. ನಾವು ಚಿಲ್ಡ್ ಕೋಕಮ್ ಜ್ಯೂಸ್ ಕೊಡ್ತೀವಿ, ತುಂಬಾ ಕೂಲ್, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಈ ಕೋಸ್ಟಲ್ ಸೈಡ್ ಅಷ್ಟೇ ಸಿಗೋದು ಸರ್, ಬರೀ ಉತ್ತರ ಕನ್ನಡ ಡಿಸ್ಟಿಕ್ ಆ ಕಡೆ ಮಾತ್ರ ಸಿಗೋದು.
ಕಷಾಯ ಪುಡಿ ಸರ್, ಸೇಮ್ ಟೀ ಮಾಡಿರ್ತಾರಲ್ಲ, ಟೀ
ಹ್ಞೂ
ಇಲ್ಲಿ ತಂದು ನಾವು ಜ್ಯೂಸ್ ಮಾಡಿ ಮಾರ್ತಾ ಇದೀವಿ
ಪೌಡರ್ ಬದಲಿಗೆ ಕಷಾಯ ಪೌಡರ್.
ಹೌದು. ಎಷ್ಟು ದಿನ ಇಡ್ಬೋದು ಜ್ಯೂಸ್ನ ಇದು ಮಾಡಿಬಿಟ್ಟು?
ಸಕ್ಕರೆ ಅಥವಾ ಬೆಲ್ಲ ಹಾಕಿ ಹಾಲು ಹಾಕಿ ಮಾಡ್ಕೊಳ್ಳೋದು.
ಸರ್. ಜ್ಯೂಸ್ ಇಡಕ್ ಬರುತ್ತೆ ಸರ್, ಸ್ಕ್ವಾಶ್ ಮಾಡಿ ಇಡ್ಬೋದು ಸರ್. 6 ಮಂತ್ಸ್ ಮಟ ಇದು ಸ್ಕ್ವಾಶ್ ಮಾಡಿ ಇಡ್ಬೋದು ಸರ್.
ಹ್ಞೂ ನಿಮ್ಮ ಕಡೆ ನೀವು ಕುಡಿದಿರಾ ಮುಂಚೆ?
ಹಾಂ, ಅಲ್ಲ, ಇಲ್ಲ ಸರ್, ನಾವು ಇಲ್ಲೇ ಬಂದೇ ಟೇಸ್ಟ್ ಮಾಡಿ ಸರ್, ಚೆನ್ನಾಗಿದೆ.
ನೀವು ಇಲ್ಲಿ ಬರೋಕಿನ? ಓಕೆ.
ಮತ್ತು ಹೆಲ್ತ್ ಬೆನಿಫಿಟ್ಸ್ ನೋಡಿಕೊಂಡು ನಾವು ಇಲ್ಲಿ ಸೇಲ್ ಮಾಡ್ತೀವಿ.
ಒಂದು ಗ್ಲಾಸ್ ಕುಡಿದ್ರೆ ಏನು ಬೆನಿಫಿಟ್ ಸಿಗುತ್ತೆ ಅವ್ರಿಗೆ ಹೆಲ್ತಲ್ಲಿ?
ಒಂದು ಗ್ಲಾಸ್ ಕುಡಿದ್ರೆ ಸರ್ ಬಾಡಿ ಕೂಲ್ ಇಡುತ್ತೆ ಸರ್. ಆಮೇಲೆ
ಸೊ ಹಾಗೆ ನೀವು ಹಾಲು ಹಾಕಿ ಮಾಡ್ಕೋಬಹುದು ಸರ್.
ಪೂಜಾನ ಅವ್ರ ಹೆಸರು? ಪೂಜಾ ಅವರ? ಪೂಜಾನ ಅವ್ರ ಹೆಸರು?
ಇದನ್ನ ಹಾಕಿ ಒಂದ್ 2-3 ನಿಮಿಷ ಕುದಿಸಿ ಸರ್. ಅದಾದ್ಮೇಲೆ ಸಕ್ಕರೆ ಅಥವಾ ಬೆಲ್ಲ ಹಾಕೊಳ್ಳಿ. ಬೆಲ್ಲ ಹಾಕಾದ್ಮೇಲೆ ಇನ್ನೇನು ಒಂದು
ಕೋಕಮ್ ಜ್ಯೂಸ್ ಕುಡೀರಿ, ತುಂಬ ಚೆನ್ನಾಗಿದೆ.
ಕೋಕಮ್ ಜ್ಯೂಸ್
ಆಲ್ರೆಡಿ ಬಾಯ್ಲ್ ಮಾಡಿರೋ ಹಾಲನ್ನ ಹಾಕಿ, ಹಾಲು ಹಾಕಿ ಕುದಿಸಿ ಒಂದ್ 2 ನಿಮಿಷ ಸೋಸಿ ಸರ್, ಸೋಸಿ ಕುಡಿ. ಕಷಾಯ
ಒಳ್ಳೆ ರಿಫ್ರೆಶ್ಮೆಂಟ್ ಕೊಡುತ್ತೆ. ವಿಟಮಿನ್ ಸಿ ಹೇರಳವಾಗಿರುತ್ತಲ್ಲ ಇದರಲ್ಲಿ. ಹೌದು, ಹೆಲ್ತಿಗೆ ತುಂಬ ಒಳ್ಳೆಯದು. ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸು ಅವೆಲ್ಲ ಜಾಸ್ತಿ ಇರ್ತವೆ ಅದರಲ್ಲಿ.
ಡೈಲಿ ಬೇಸಿಸ್ ಮೇಲೆ ಅದನ್ನ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ತೊಗೊಳ್ತೀರಾ ಜ್ಯೂಸ್ ರೀ?
ಏನು
ಕೋಕಮ್ ಜ್ಯೂಸ್ ರೀ,
ಜ್ಯೂಸ್
ತುಂಬ ಚೆನ್ನಾಗಿರುತ್ತೆ ನೋಡ್ರಿ. ನೀವು ಒಂದು ಕುಡಿದ್ರೆ ಮಧ್ಯಾಹ್ನ ತನಕ ನೀವು ಆರಾಮಾಗಿರ್ತೀರ, ತಂಪಾಗಿರ್ತೀರ.
ಎಷ್ಟು ರೀ?
ಹಾಂ, ಮತ್ತೆ ನಾಳೆ ತೊಗೋಬೇಕು ನೀವು.
10 ರೂಪಾಯಿ.
ಹಾಗೆ ಪಾನಿ ಕಥಾ ಹೈ.
ಮತ್ತೆ ನಾಳೆಗೆ ಮತ್ತೆ ತಗೋಬೇಕು.
ಅಜ್ಜ ತಗೋ ಅಜ್ಜ, ಕುಡ್ದು ನೋಡಿ ನೀನೆ.
ಕುಡ್ದು ನೋಡ್ರಿ, ನಿಮ್ಮನ್ನೆಲ್ಲ ನೋಡ್ತಾರೆ.
ನಾ ಕೊಡ್ತೀನಿ ನಡಿ.
ಕೊಡ್ರಿ ಅವ್ರಿಗೆ. ಇವರಲ್ಲಿ ಮಾರ್ಪಾಡು ನೋಡೋಣ, ಹೆಂಗೆ ಏನು ಮಾರ್ಪಾಡು ಬರುತ್ತೆ ಅಂತ.
ಟೆಸ್ಟ್ ಮಾಡ ಅಂದ್ರೆ ಬೈಟ ಮಾಡೋಣ
ಹೇಗೈತ್ರಿ? ಚಲೋ ಆಯ್ತಲ್ಲ? ಏನು ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್, ಯಾವ ಊರು?
ಅವರಾದಿ.
ಹಾಂ, ಅವರಾಲಿ, ಅವರಾಗಿ.
ಅವರಾದಿ. ಹಾಂ, ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಸೂರ್ಯಬಾನ್.
ಹೇಗೆ ಅನ್ಸುತ್ತೆ? ಕುಡಿದಿರ ಮುಂಚೆ ನೀವು ಇದನ್ನ?
ಬಾರಿ.
ಮುಂಚೆ ಕುಡಿದಿರ ಅಂತ ಜ್ಯೂಸು? ಇಲ್ಲ ಅಲ್ಲ? ನೋಡಿ, ಕೋಕಮ್ ಅಂತ ಇದು ಕರಾವಳಿ ಕಡೆ ದೊರೀತದೆ ಇದು ಹಣ್ಣು.
10 ರೂಪಾಯಿ. ಬಾ, ಜ್ಯೂಸ್ ಐತಳ ಬಾ.
ಕೋಕಮ್ ಪುನರ್ಪುಳಿ. ಹೇಗಿದ್ದೀರಿ?
10 ರೂಪಾಯಿ ಅಣ್ಣ ಜ್ಯೂಸ್, ಕೋಕಮ್
ಚೆನ್ನಾಗಿದೆ ರೀ.
ಏನು ನಿಮ್ಮ ಹೆಸರು?
ಜ್ಯೂಸ್ 10 ರೂಪಾಯಿ ರೀ.
ಬಸವರಾಜ್ ರೀ.
ಬಸವರಾಜ್, ಯಾವ ಊರು?
ಕೋಕಮ್ ಜ್ಯೂಸ್ ಉತ್ತರ ಕನ್ನಡ ಸ್ಪೆಷಲ್ ರೀ.
ಕೊಕ್ಕನೂರು. ಎಲ್ಲಿ ಬರುತ್ತೆ?
ಹಪ್ಪಳ.
ಕೊಪ್ಪಳ. ನೋಡಿ, ಜ್ಯೂಸ್ ಎಲ್ಲ ಕುಡಿದಿರಾ? ಕೋಕಮ್ ತೊಗೊಂಡ್ರೆ ಸಿಕ್ಕರೆ ಎಲ್ಲಾದರೂ ಮನೇಲಿ ಮಾಡಿ ಕುಡೀರಿ.
ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿ.
ಇಲ್ಲಿ ತೊಗೊಂಡೋಗಿ, ಇಲ್ಲಿ ಸ್ಕ್ವಾಶ್ ಸಿಗುತ್ತೆ.
ಒಡವೆಗಳು ಬಂದಾಕ್ತವೆ.
ಕೊಡ್ಲಣ್ಣ ಇನ್ನೊಂದು.
ಏ ಬ್ಯಾಡ ಬಿಡು.
ಇದೇನ್ರಿ ಇದು?
ಇದು 80 ರೂಪಾಯಿ ಅಣ್ಣ.
ಏನ್ರಿ ಇದು?
ಇದು ಕಷಾಯ ಪುಡಿ ಅಣ್ಣ.
ಹಾಂ ಹಾಂ
ಇದು ಚಾ ಪುಡಿ ಬದ್ಲಿ ಕಷಾಯ ಪುಡಿ ಹಾಕೊಂಡು ಕುಡಿಬೇಕ್ರಿ. ಇದ್ರೊಳಗಡೆ ಇದ್ರ ಬಗ್ಗೆ ಶುಂಠಿ
ಹಿಂಗ ಹಾಂ, ಬರ್ರಿ ಸರ್.
ಹೇಳಿ ಹೇಳಿ, ನೀವು ಹೇಳಿ ಏನಿತ್ತು ಅದರಲ್ಲಿ?
ಸೇಮ್ ಚಾ ಮಾಡೋ
ಅವ್ರು ಹೇಳಿದ್ರು
ಹಾಂ,
ತರನೇ ಸರ್, ಚಾ ಬದ್ಲಿ
ಸರ್. ಇದರಲ್ಲಿ ನಾವು ಧನಿಯಾ
ಅಲ್ಲ, ಅವ್ರಿಗೆ ಹೇಳಿದ್ರಲ್ಲ, ಅವ್ರ ಪಾಪ ಅವ್ರು ಹೊರಟ್ಬಿಟ್ರು.
ಚಾ ಮಾಡಿದ ತರನೇ ಚಾ ಪುಡಿ.
ಬನ್ನಿ, ಕೇಳಿ ಬನ್ನಿ. ಅರ್ಧಂಬರ್ಧ ತಿಳ್ಕೊಬಾರ್ದು, ಫುಲ್ ತಿಳ್ಕೊಬೇಕು ವಿಷಯ.
ಅಣ್ಣ, ಇದು ಕಷಾಯ ಪುಡಿ ಅಂತ. ಇದ್ರೊಳಗಡೆ ನಾವು ಧನಿಯಾ, ಜೀರಿಗೆ, ಸೋಂಪು, ಶುಂಠಿ, ಲವಂಗ ಎಲ್ಲ ಹಾಕಿ ಮಾಡಿರ್ತೀವಿ.
ಹಾಂ ಹಾಂ ಹಾಂ
ಇದು ಆರೋಗ್ಯದ ಇಮ್ಯುನಿಟಿ ಜಾಸ್ತಿ ಮಾಡುತ್ತೆ ರೀ.
ಹಾಂ ಹಾಂ
ಕೆಮ್ಮು ನೆಗಡಿದ್ರೆ ಜಲ್ದಿ ಕೆಮ್ಮು ಕಮ್ಮಿ ಆಗುತ್ತೆ. ಇದು ಯೂನಿವರ್ಸಿಟಿಯಿಂದ ರೈತರಿಗೋಸ್ಕರನೇ ಮಾಡ್ಸಿದ್ದಾರೆ.
ಹಾಂ
ಒಂದ್ ಪ್ಯಾಕೆಟ್ ಇಂದ ನೀವು 60 ಕಪ್ ಮಟ್ಟ ಕಷಾಯ ಮಾಡ್ಬೋದು.
ಹಾಂ ಹಾಂ
80 ರೂಪಾಯಿ ರೀ ಒಂದ್ ಪ್ಯಾಕೆಟ್.
ಕಡಿಮೆ ಹೋಗ್ಬಿಡಿ.
ಬೈಕ್ ಒಳಗೆ ಹೋಗ್ತಿಲ್ಲ, ನಾಗರಾಜ್ ಸರ್ ಬಂದವರು ಬೈಕ್ ಒಳಗೆ ಪ್ಲೇಸ್ ಅವ್ರ ಆ ಟೇಬಲ್ ಹಾಕದ ಅಲ್ಲ ಅಲ್ಲಿ. ಎರಡು ಎರಡು ಎರಡು
ಇಲ್ಲೇನು ಮಾಡ್ತೀರಾ ನೀವು? ನಿಮ್ಮ ಹೆಸರು ಹೇಳ್ಕೊಂತ ಹೇಳ್ರಿ.
ಸರ್, ಇವರೇ ಬೇಕರಿ ಯೂನಿಟ್.
ಅವರಾ?
ಟೇಬಲ್ ಒಳಗೆ
ಹೇಳಿಮ್ಮ, ನಿಮ್ಮ ಹೆಸರೇನಮ್ಮ? ನಿಮ್ಮಲ್ಲಿ ಏನೆಲ್ಲ ದೊರೀತದ ಸ್ವಲ್ಪ ಹೇಳ್ರಿ, ಎಲ್ರಿಗೂ ಗೊತ್ತಾಗಲಿ. ಇವತ್ತಲ್ಲದೆ ನಾಳೆ ತೊಗೊಂಡೋಗಿ ತಿನ್ನಲಿ ಅಲ್ವಾ? ಈ ಬೇಕ್ರಿ ಟ್ರೈನಿಂಗ್ ಯೂನಿಟ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಬೇಕು, Karnataka ದವ್ರಿಗೆ, ಉತ್ತರ Karnataka ದವ್ರಿಗೆ. ನೀವು ರೆಡಿಯಾಗಿ ಬನ್ನಿ, ನಿಂತ್ಕೊಳ್ಳಿ. ಅಮ್ಮ ಹೇಳಿ ಅಮ್ಮ, ನಿಮ್ಮ ಹೆಸರೇನಮ್ಮ? ಹಾಂ, ರೆಡಿ ಆಗಿ ರೆಡಿ. ತಗೋ ತಗೋ ತಗೋ. ನೋಡಿ, ಇಲ್ಲಿ ನಮ್ಮ ಶ್ರೀಮತಿಯವರು ಕಷಾಯ ಪುಡಿ ತೊಗೊಳಕ್ಕಂತ ಪ್ರಯತ್ನ ಪಡ್ತಾ ಇದ್ದಾರೆ ಇವಾಗ.
ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ, ಕೊಡುತ್ತೆ. ಡೈಜೆಷನ್ ಆಗಲ್ಲ ಸರ್, ಆ ಟೈಮಿಗೆ ತುಂಬಾ ಒಳ್ಳೇದು. ಆಮೇಲೆ ಕೆಮ್ಮು, ಶೀತ, ನೆಗಡಿ ಆದಾಗೂ ಒಳ್ಳೇದು ಸರ್. ಎಲ್ಲ ಮಸಾಲಾ ಐಟಮ್ ಇರೋದ್ರಿಂದ ಡೈಲಿ ನೀವು ಒಂದ್ಸಲ ಕುಡಿದ್ರೆ ಎಲ್ಲ ಆರೋಗ್ಯವಾಗಿರ್ತೀರಾ. 3 ಲೀಟರ್ ಆಗುತ್ತೆ ಸರ್ ಒಂದ್ ಪ್ಯಾಕೆಟಿಗೆ. 50ರಿಂದ 60 ಕಪ್ ಆಗುತ್ತೆ ಸರ್. ಒಂದ್ ವರ್ಷ ತನಕ ಹಾಳಾಗಲ್ಲ ಸರ್. 80 ರೂಪಾಯಿ ಸರ್. ಅದ್ರ ಮೇಲೆ 90 ರೂಪಾಯಿ ಪ್ರೈಸ್ ಇದೆ. ಹೊರಗಡೆ ಎಲ್ಲ 90 ಕೊಟ್ಟಿದೀವಿ, ಈಗ ಒಳಗಡೆ ಬಂದು ತಗೊಂಡ್ರೆ 80 ಸರ್. ಕಾಲೇಜಿಂದಾನೇ ತಯಾರು ಮಾಡಿರೋದು ಸರ್. ನಿಮ್ಮಂತವ್ರಿಗಂತಾನೆ ಮಾಡಿರೋದು ಸರ್. ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ರೂಢಿ ಬಿದ್ರೆ ಒಳ್ಳೇದು ಸರ್. ಚಾಕ್ಕಿಂತ ಇದು ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ತುಂಬ ಒಳ್ಳೆ ಚಾಕಿತ್ತ ಚಾ ಕುಡ್ದು ಕುಡ್ದು ರೂಢಿ ಮಾಡ್ಕೋಬೇಕು ನಾವು.
ಚಾದಲ್ಲಿ ಕೆಫಿನ್ ಇರುತ್ತೆ. ಇದನ್ನೇ ರೂಢಿ ಮಾಡ್ಕೋಬೇಕು ಸರ್. ಚಾ ಕುಡಿಯೋದ್ನ ಬಿಟ್ಟು ಇದನ್ನ ಕುಡಿಯೋಕ್ ಸ್ಟಾರ್ಟ್ ಮಾಡಿ ಸರ್.
ನೋಡಿ, ಎಲ್ಲ ಕಡೆ ಈ ಟೀ ಶಾಪ್ಗಳು ಜಾಸ್ತಿ ಆಗ್ತದೆ, ಯಾಕಂದ್ರೆ ನಾವೆಲ್ಲ ಅಡಿಕ್ಟ್ ಆಗ್ಬಿಡ್ತಿದ್ವಿ. ಅದಕ್ಕೆ ಅದನ್ನ ಬಿಟ್ಟು ಬರ್ಬೇಕಲ್ವೇನ್ರಿ?
ಚಾ ಒಂಥರ ಅಡಿಕ್ಷನ್
ಚಾ ಶಾಪ್ ಜಾಸ್ತಿ ಇದ್ವಾ? ಹಾಂ, ನೋಡಿ ಇಲ್ಲಿ ಇಲ್ಲಿ ಎಷ್ಟೊಂದು ಜನ ಇದಾರೆ ರೋಡ್ಗಳಲ್ಲಿ.
ನಿಜ ನಿಜ.
ಇವತ್ತು ಚಾ ಇಟ್ಕೊಂಡು ನಿಂತ್ಕೊಂಡು ವ್ಯಕ್ತಿ ನಿಂತ್ಕೊಂಡಿರ್ತಾರೆ, ಟೀ ಆತಿಥ್ಯ ಅಲ್ವಾ? ಎಲ್ಲ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಅದನ್ನ ಬಿಟ್ಟು ನಾವು ಇದನ್ನ ಕುಡಿಬೇಕು. ನೋಡಿ, ಇವೆಲ್ಲ ಒಳ್ಳೊಳ್ಳೆ ಮಾಡ್ತಿದ್ದಾರೆ, ಪ್ರಯತ್ನ ಪಡಬೇಕು. ಹಾಂ, ಡೆಮೋ ಕೊಡ್ರಿ.
ಸರ್. ಅದಿನ್ನ
ಡೆಮೋ ಅಂದರೆ ಕುಡಿಯೋ ಚಾ ಕಷಾಯದ ರೆಡಿ ಮಾಡ್ತಾರೆ. ನೀವೇ ಡೆಮೋ ಮಾಡ್ಕೊಡ್ರಿ. ಮಾಡ್ತೀರೇನ್ರಿ ಈಗ ಡೆಮೋ? ತೊಗೊಂಡು ಮಾಡ್ರಿ ಒಂದು. ಅಲ್ಲ, ಅವ್ರಿಗೆ ಒಂದು ಕಪ್ಪಲ್ಲಿ ಡೆಮೋ ಅವ್ರಿಗೆ ಕೊಟ್ಟು ತೊಗೊಂಡ್ಮೇಲೆ ಕೊಡ್ರಿ. ಹೌದಾ?
ಇನ್ನ ಕಷಾಯ ಪ್ರಿಪೇರ್ ಆಗಿಲ್ಲ ಸರ್.
ಪ್ರಿಪೇರ್ ಆಗ್ತಿದೆಯಾ?
420 ಸರ್. ಇದು ಕಷಾಯ ಪೌಡರ್ ಸರ್, ಸೇಮ್ ಟೀ ಮಾಡಿದ ತರನೇ.
ಅದೇನಮ್ಮ ನೀವು? ಹಾಂ, ಹೇಳಮ್ಮ, ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಜ್ಞಾನೇಶ್ವರಿ ಸರ್.
ಏನಮ್ಮ?
ನಮ್ಮ ಹೆಸರು ಜ್ಞಾನೇಶ್ವರಿ.
ಯಾವೂರು?
ನಮ್ಮದು ರಾಯಚೂರು ಸರ್.
ರಾಯಚೂರು. ಓಕೆ, ಇಲ್ಲೇನು ಮಾಡ್ತಿದ್ದೀರಾ ನೀವು?
ನಾವು ಫುಡ್ ಟೆಕ್ನಾಲಜಿ ಕೋರ್ಸ್ ಮಾಡ್ತಿದ್ದೀವಿ ಸರ್. ಈಗ ಫೋರ್ತ್ ಇಯರ್ 7 ಸೆಮ್. ಸೊ ನಮ್ಮ ಮಾಡ್ಯೂಲ್ ಬಂದ್ಬಿಟ್ಟು ಬೇಕ್ರಿ ಬಂದಿದೆ.
ಓಕೆ,
ಸೊ ನಾವಿಲ್ಲಿ ಎಲ್ಲ ಥರ ಬಿಸ್ಕೆಟ್ಸ್, ಕೇಕ್ಸ್, ಖಾರ ಬನ್, ಪಫ್ಸ್ ಈ ಥರ ಮಾಡ್ತೀವಿ ಸರ್. ಸೊ ನಿನ್ನೆ ಇದು ನಮ್ಮದು ನವಣೆ ಬಿಸ್ಕೆಟ್ ಸರ್.
ಅದು ಕೈಲಿ ಕೊಡು, ಕೈಲಿ ಕೊಡು, ಕಾಣಿಸ್ತದೆ ಇಲ್ಲಿ ಮೇಲೆ ಕೊಡು.
ಮೈದಾ ಏನು ಯೂಸ್ ಮಾಡಲಾರ್ದ ಬರೀ ನವಣೆ ಹಿಟ್ಟಿಂದ ಮಾಡಿದ್ದು ಸರ್. ಇದು ಆರೋಗ್ಯಕ್ಕೆ ಒಳ್ಳೇದು, ಯಾರಾದ್ರೂ ಎಷ್ಟಾದ್ರೂ ತಿನ್ಬೋದು ಅಂದ್ಬಿಟ್ಟು ಮಾಡಿದ್ದು. ನಿನ್ನೆನೆ ಎಲ್ಲ ಪ್ಯಾಕ್ ಸೇಲ್ ಆಗಿದೆ. ಮತ್ತು ನಿನ್ನೆ ನೈಟ್ ಮಾಡಿಬಿಟ್ಟು ಇವತ್ತು ಸೆಲ್ ಮಾಡಕ್ ಬಂದಿದ್ದೀವಿ ಸರ್.
ಓಕೆ, ಇನ್ನು ಬೇರೆ ಬೇರೆ ಬಿಸ್ಕೆಟ್ಸ್ ಯಾವ್ದಿದೆ?
ಬೇರೆ ಎಲ್ಲ ಖಾಲಿ ಸರ್. ಬೇರೆ ನಾವು ಸ್ವೀಟ್ ಆ್ಯಂಡ್ ಸಾಲ್ಟ್ ಮಾಡ್ತೀವಿ, ಚಾಕೋ ಚಿಪ್ ಬಿಸ್ಕೆಟ್ಸ್ ಮಾಡ್ತೀವಿ ಸರ್, ಮತ್ತು ಮಫಿನ್ಸ್ ಮಾಡ್ತೀವಿ, ಖಾರ ಬನ್.
ಓಕೆ,
ಸೊ ಖಾರ ಬನ್ ಮಾತ್ರ ದಿನ ಮಾಡ್ತೀವಿ ಸರ್. ಬಿಸ್ಕೆಟ್ಸ್ ಖಾಲಿ ಆಗಿದೆ. ಸೊ ಇವತ್ತು ಮತ್ತೆ ಇನ್ನೊಂದು ಅಲಾಟ್ ಮಾಡಿ ತಂದಿದ್ದೀವಿ.
ಈಗ ಬೇರೆ ನಾವು ಅಂಗಡಿಯಲ್ಲಿ ಸಿಗುವಂಥ ಬಿಸ್ಕೆಟ್ಸ್ಗೂ ನೀವು ಮಾಡ್ತಿರೋ ಬೇಕರಿ ಟೆಕ್ನಾಲಜಿ ಬಿಸ್ಕೆಟ್ಸ್ಗೂ ಏನು ವ್ಯತ್ಯಾಸ ಆರೋಗ್ಯಕ್ಕೆ?
ಇದು ತುಂಬಾ ಹೈಜಿನಿಕ್ ಅಲ್ಲಿ ಹಿಂದ್ಗಡೆ ನಮ್ಮ ಪ್ಲಾಂಟ್ ಇದೆ ಸರ್. ಸೊ ನಮ್ಮ ಫುಡ್ ಟೆಕ್ ಸ್ಟೂಡೆಂಟ್ಸ್ ಎಲ್ಲರೂ ಇಲ್ಲೇ ಮಾಡ್ತೀವಿ ಸರ್.
ಹ್ಞೂ,
ತುಂಬಾ ಡಿಫ್ರೆನ್ಸ್ ಇದೆ ಸರ್. ತುಂಬಾ ಹೈಜೀನ್ ಮೇಂಟೈನ್ ಮಾಡಿ ಮಾಡ್ತೀವಿ ಸರ್. ಅಂಡ್ ಮೇನ್ಲಿ ಇದರಲ್ಲಿ ಎನಿ ಅಡಿಟಿವ್ಸ್ ಆಗಲಿ, ಪ್ರಿಸರ್ವೇಟಿವ್ಸ್, ಅಡಲ್ಟ್ರೆಂಟ್ಸ್ ಯೂಸ್ ಮಾಡಲ್ಲ ಸರ್. ಲೈಕ್ 15 to 20 days ಇರುತ್ತೆ. ಹೊರಗಡೆ ಯೂಸ್ ಮಾಡೋದು ಎಲ್ಲ ಆ್ಯಡ್ ಮಾಡ್ತಾರೆ. ಅಲ್ಲಿ
ನಿಮ್ಮ ಕೈಲಿ ಇಟ್ಕೊಂಡಿರ ಹಂಗೆ ಹೇಳ್ತಾ ಗೊತ್ತಾಗಲ್ಲ ಕಣೆ. ಹಾಂ,
ಹೊರಗಡೆ ಯೂಸ್ ಮಾಡೋದು ಯೂಸ್ ಮಾಡ್ತಾರೆ ಸರ್, ಅಡಿಟಿವ್ಸ್, ಪ್ರಿಸರ್ವೇಟಿವ್ಸ್. ಅವು 1 ಮಂತ್ 2 ಮಂತ್ಸ್ ಬರುತ್ತೆ. ನಾವು ಅಂಥವೇನು ಯೂಸ್ ಮಾಡಲ್ಲ ಸರ್. 20-25 ಡೇಸ್ ಮಟ್ಟ ನಮ್ಮ ಬಿಸ್ಕೆಟ್ಸ್ ಬರುತ್ತೆ ಸರ್.
ಓಕೆ,
ಇದು ಮೇನ್ ಡಿಫ್ರೆನ್ಸ್. ಏನು ಬೇರೆದು ಆ್ಯಡ್ ಮಾಡಲ್ಲ. ಒಂದು ನಾಲ್ಕೈದು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಾಡ್ತೀವಿ ಸರ್.
ಬೇರೆ ಏನೇನಿದೆ?
ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್.
ಇದೆ ಇದರ ನಿಂದನೇ ಇದು?
ಇಲ್ಲ ಸರ್, ಇದು ನೆಕ್ಸ್ಟ್
ಓಕೆ, ಈಗ ನೀವು ಬೇಕರಿ ಟ್ರೈನಿಂಗ್ ಯೂನಿಟಲ್ಲಿ ಅಂದರೆ ನೀವು ಯಾವ ಕೋರ್ಸ್ ಮಾಡ್ತಾ ಇರೋದು?
ನಮ್ದು ಫುಡ್ ಟೆಕ್ನಾಲಜಿ ಸರ್.
ಫುಡ್ ಟೆಕ್ನಾಲಜಿಯಲ್ಲಿ ಮಾಡ್ತೀರಾ?
ನಮ್ದು ಒಂದು ಸೆಮ್ಮಲ್ಲಿ ಈ ತರ ಬಿಸ್ಕೆಟ್ಸ್ ಮಾಡಿಬಿಟ್ಟು ಕೃಷಿ ಮೇಳ ಟೈಮಲ್ಲಿ ಸೆಲ್ ಮಾಡೋದು ಸರ್. ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಗೊತ್ತಾಗೋದು ಎಲ್ಲ ಗೊತ್ತು ಮಾಡ್ತೀವಿ.
ಹ್ಞೂ,
ಸೊ ನಾವಿಲ್ಲಿ ಟ್ರೈನಿಂಗ್ ತಗೊಂತಿಲ್ಲ, ಸಪ್ರೇಟ್ ಟ್ರೈನಿಂಗ್ ಇಲ್ಲೇ ಸಿಗುತ್ತೆ.
ಓಕೆ, ಈಗ ನೀವು ವಿದ್ಯಾರ್ಥಿಗಳೆಲ್ಲ ಕಲ್ತ್ಕೊಂಡಿದ್ದೀರಲ್ಲ,
ಇದು 50 ರೂಪಾಯಿ ಸರ್. ಬರೀ ನವಣೆ ಹಿಟ್ಟಿಂದ ಮಾಡಿದ್ದು ಸರ್, ನವಣೆ ಬಿಸ್ಕೆಟ್ ಸರ್. ಮೈದಾ ಏನು ಹಾಕ್ಲಾರ್ದ ಮಾಡಿ.
ಏನು ಸರ್ ನಿಮ್ಮ ಹೆಸರು?
ನಂಜುಂಡಯ್ಯ ಸರ್, ಬಿಜಾಪುರ ಡಿಸ್ಟಿಕ್.
ಯಾವ ಊರು? ಬಿಜಾಪುರ. ತೊಗೊತೀರಾ?
ಕೋಕಮ್ ಅದು ಹಣ್ಣು ಸರ್, ಅದು ಹಣ್ಣಿನ ಸಿಪ್ಪೆಯಿಂದ.
ಈಗ ಅಂದರೆ ನೀವು ಏನು ಕಲಿತೀರಲ್ವಾ, ಬರೀ ಕೃಷಿ ಮೇಳಕ್ಕೆ ಅಂತಲೇ ಮಾಡೋಕ್ಕೋಗ್ಬೇಡಿ.
ಕೃಷಿ ಮೇಳ ಕಷ್ಟ ಇಲ್ಲ ಸರ್, ಅದು ಬಿಫೋರು ಮಾಡಿದೀವಿ.
ಹಾಂ,
ಇದು ಒಂದು ಪಾರ್ಟ್ ಅಷ್ಟೇ. ಇದು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾನೆ ಇರ್ತೀವಿ ಸರ್.
ಓಕೆ, ಎಷ್ಟು ಸೇಲ್ ಆಗುತ್ತೆ ವರ್ಷ ಫುಲ್ ನೀವು ಮಾಡಬೇಕಾದ್ರೆ? ಈಗ ನೀವು
ವರ್ಷ ಫುಲ್ ಅಲ್ಲ ಸರ್, ಒಂದ್ ಸೆಮ್ಮಿಗೆ ಮಾತ್ರ ಮಾಡ್ಬೋದು ಸರ್.
ಒಂದು ಸೆಮ್ಗೆ ಎಷ್ಟು sale ಮಾಡಿದ್ರಿ ನೀವು ಎಷ್ಟೊತ್ತು ಈ ಸೆಮ್ಮಲ್ಲಿ
5 to 6 months. ಈ ಸೆಮ್ಮಲ್ಲಿ ಸೇಲ್ ಆಗ್ತಿದೆ ಸರ್. ಅದೆಲ್ಲ ಹೇಳ್ಬಾರ್ದು,
ಸೇಲ್ ಆಗ್ತಿದೆ? ಹೇಳ್ಬಾರ್ದಾ? ಅಂದರೆ ಸೀಕ್ರೆಟ್ಸ್ ಅಂತ ಏನೋ ಕದ್ಬಿಡ್ತಾರೆ ಅಂತ, ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು ಅಂತ.
ಮಾಡ್ಯೂಲ್ಸ್ ಬೇರೆ ಬೇರೆ ಇದೆ, ಅದೆಲ್ಲ ಹೇಳ್ಬಾರ್ದು
ಓಕೆ ಓಕೆ, ಒಳ್ಳೇದು, ಹಂಗೆ ಮೇಂಟೈನ್ ಮಾಡಿ. ಓಕೆ ಅಮ್ಮ, ನಿಮ್ಮ ಹೆಸರು ರೀ? ನಿಮ್ಮ ಹೆಸರು?
ಸರ್.
ಸರಿ, ಒಂದು ನಿಮಿಷ.
ಬನ್ನಿ ಸರ್, ನವಣೆ ಹಿಟ್ಟಿಂದ ಮಾಡಿರೋ ಬಿಸ್ಕೆಟ್ಸ್ ಇದೆ, 50 ರುಪೀಸ್ ಇದೆ.
ಚಿಗಳಿ. ನೋಡ್ರಿ, ಚಿಗಳಿ ತುಂಬ ಫೇಮಸ್ ಆಗ್ತದೆ.
ಮೈದಾ ಏನು ಯೂಸ್ ಮಾಡಿಲ್ಲ ಸರ್, ಇಲ್ಲೇ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ಮಾಡಿದ್ದೀವಿ
ಹಾಂ ರೀ.
ನೀವು ಹುಣ್ಸೆಕಾಯಿ ಅಂತ ಹೇಳ್ಬಿಟ್ಟು ಟ್ಯಾಮರಂಡ್ ಅನ್ಬೇಕು ನೀವು, ತೊಗೊಂತಾರ ಅವರು.
ರೈತರಿಗೆ ಗೊತ್ತಾಗಲ್ಲ ಅವ್ರಿಗೆ.
ಅದೇನು ಸರ್ ಹೆಸರು?
ಸರ್. ಬನ್ನಿ ಸರ್, ನವಣೆ ಬಿಸ್ಕೆಟ್ಸ್.
ಏನಾದ್ರು ಒಂದು ಬ್ರ್ಯಾಂಡ್ ನೇಮ್ ಹಾಕ್ಬಿಡಿ ಅದ್ಮೇಲೆ ತೊಗೊಂತಾರಲ್ವಾ? ಇಲ್ಲ ಖಾಲಿದೆ ಗೊತ್ತಾಗಲ್ಲ, ಹುಣ್ಸೆಕಾಯಿ ಅಂತಾರೆ, ಆಲಸ್ಯ ಅಲ್ವೇನ್ರಿ?
ಶುಗರು, BP ಎಲ್ಲ ಕಂಟ್ರೋಲ್ ಅಲ್ಲಿ ಇರುತ್ತೆ ಸರ್. ಇಲ್ಲೇ ನಮ್ಮ ಯೂನಿವರ್ಸಿಟಿ ಕಡೆಯಿಂದ
ಏನ್ರಿ ನಿಮ್ಮ ಹೆಸರು?
ವೀರೇಶ್ ಅಂತ ಕೊಪ್ಪಳ ರೀ.
ವೀರೇಶ್. ಯಾವ ಊರು ನಿಮ್ಮದು?
ತಿನ್ಬೋದು ಸರ್. ಎಷ್ಟು ಪ್ಯಾಕ್ಸ್ ಸಿಗುತ್ತೆ?
ಕೊಪ್ಪಳ. ಯಾವ ಇಯರ್ ನೀವು?
ಬಿಸ್ಕೆಟ್ಸ್ ಅಂದ್ಬಿಟ್ಲೆ
ಹೇಳಿ.
ಯಾವ ಇಯರ್ ಓದ್ತಿರೋದು?
ಶುಗರು, ಮೈದಾ ಅಂದ್ಬಿಟ್ಟು ಕಮ್ಮಿ quantity
Fourth year B.Tech food
Fourth year.
ತಿಂತಾರೆ. ಇದು
technology.
Okay, ನಿಮ್ಮ ಪ್ರಾಡಕ್ಟ್ಸ್ ಏನೇನಿದೆ ಅಲ್ಲಿ?
ಹಂಗಲ್ಲ ಸರ್, ಮಿಲೆಟ್ ಇಂದ ಮಾಡಿದ್ದು.
ನಮ್ಮದು ಚಿಪ್ಸ್ ಚಿಗಳಿ.
ಕೈಲಿ ಕೊಳ್ಳಿ, ಚಿಗಳಿ ಕೈಲಿ ಕೊಳ್ಳಿ, ಚಿಗಳಿ ಕೈಲಿ ಕೊಂಡು ಮಾತಾಡ್ಬೇಕು ನೀವು ಈಗ. ಹಾಂ, ಕೈಲಿ ಹತ್ರ ಇಟ್ಕೊಂಡು ಮಾತಾಡ್ತೀರಿ, ಗೊತ್ತಾಗಬೇಕಿಲ್ಲ. ಹಾಂ ಹಾಂ ಹೇಳಿ.
ಚಿಗಳಿ ಸರ್, ಮತ್ತೆ ಚಿಪ್ಸ್.
ಕೈಲಿ ಕೊಳ್ಳಿ, ಎರಡು ಕೈಲಿ ಕೊಳ್ಳಿ. ಹಾಂ, ಮಾತಾಡ್ತೀರಿ, ಹೇಳಿ ಹೇಳಿ.
ಚಿಗಳಿ ಚಿಪ್ಸ್.
ಹಾಂ.
ಮತ್ತೆ ನಮ್ದು ಲೆದರ್ ಇತ್ತು, ಖಾಲಿ ಆಗಿದೆ ಸರ್. ಮತ್ತೆ ಚಂಕ್ಸ್ ಇತ್ತು, ಎಲ್ಲ ಖಾಲಿ, ನಮ್ದು ಉಳಿದಿದ್ದೆ ಎಷ್ಟು ಪ್ರಾಡಕ್ಟ್ ಸರ್.
ಚಿಗಳಿ ಕೈಲಿ ಹಂಗೆ ಇಟ್ಕೊಂಡಿರಿ, ಒಂದು ಕೈಲಿ ಹೇಳ್ತಾ ಇರ್ಬೇಕಾದ್ರೆ ಕಾಣಿಸ್ತಾ ಇರ್ತವಲ್ವಾ? ಹಾಂ, ಹಂಗೆ ಕೈ ಹತ್ರ ಇಟ್ಕೊಂಡು ಮಾತಾಡ್ತಾರೆ ಹಂಗೆ ಹೇಳಿ. ಹಾಂ, ಚಿಗಳಿ ಯಾಕೆ ತಿನ್ಬೇಕು ನಾವು?
ಚಿಗಳಿ ಸರ್, ಇದು ಬಾಲ್ಯದ ನೆನಪು ಸರ್ ಹಂಗೆ.
ಹೌದೇನ್ರಿ? ಓಕೆ ಓಕೆ. ಹಾಂ, ನಿಮ್ಗೆ ನೆನ್ಪು ಬಂದಿದೆಯಾ?
ಹಾಂ, ನೆನಪು.
ತಿಂದಾಗೆಲ್ಲ ನೆನಪು ಬರೋದು.
ಹಾಂ ಸರ್.
ಓಕೆ ಓಕೆ. ಹಾಂ, ಹೇಳಿ, ಹಂಗೆ ಹೇಳಿ, ಮಾತಾಡಿ, ಏನಿದೆ?
Jaggery sir, chilli powder, salt, ಮತ್ತೆ ಬ್ಲ್ಯಾಕ್ ಸಾಲ್ಟ್, ಕ್ಯೂಮಿನ್ ಪೌಡರ್, ಮಸಾಲೆ ಮಿಕ್ಸ್ ಮಾಡಿ.
ಓಕೆ, ತಿನ್ನೋದ್ರಿಂದ ಏನು ಅನುಕೂಲ ಆಗುತ್ತೆ ನಮಗೆ? ಇದು ತಿನ್ನೋದ್ರಿಂದ ನಮ್ಗೆ ಏನು ಅನುಕೂಲ ಆಗುತ್ತೆ?
5 ರೂಪಾಯಿ.
ಅದೇ ಕಡಿಮೆ ಅಂತೆ, 10 ರೂಪಾಯಿ ಇತ್ತಂತೆ, 5 ರೂಪಾಯಿ ಮಾಡ್ಕೊಂಡಿದ್ದಾರೆ.
ಎಷ್ಟು ಕೊಡೋಣ?
ಏನು ಅಣ್ಣವ್ರ ಹೆಸರೇ ನಿಮ್ಮದು?
ಬಸವರಾಜ.
ಯಾವೂರು?
ಬಳ್ಳಾರಿ.
ಬಳ್ಳಾರಿ. ನೋಡಿ, ತಿನ್ನಿ, ಇವಾಗ ಕೃಷಿ ಮೇಳಕ್ಕೆಲ್ಲ ಆಗುತ್ತೆ ಅದು.
ಚೇಂಜ್ ಇಲ್ಲ ರೀ ಸರಸ್ವತಿ?
5 ರೂಪಾಯಿ.
ಸರ್ ಬನ್ನಿ ಸರ್, ನವಣೆ ಬಿಸ್ಕೆಟ್ಸ್ ಇದೆ.
ಬಾಲ್ಯದ ನೆನಪಾಗುತ್ತಂತೆ ಅವ್ರು ಹೇಳ್ತಾರೆ. ಬಾಲ್ಯ ಇಟ್ಕೊಂಡ್ರೆ ಬಾಲ್ಯದ ನೆನಪಾಗುತ್ತಂತೆ. ಬಾಲ್ ಇಟ್ಕೊಳ್ಳಿ, ಬಾಲ್ಯ ನೆನಪು ಮಾಡ್ಕೊಳ್ರಿ. ಈಗ ನಮ್ಗೆ ಕಾಣಲಿ, ನಮಗೂ ಕಾಣ್ಬೇಕಲ್ಲ. ಇಲ್ಲಿ ಲೈವಲ್ಲಿ ನೋಡ್ತಾರೆ ನಿಮ್ಮನ್ನ, ನಿಮ್ಮೂರಲ್ಲೇ ನೋಡ್ತಿರ್ತಾರೆ ಬಳ್ಳಾರಿಯಲ್ಲಿ. ನಿಮ್ಮ ಬಳ್ಳಾರಿ ಅಲ್ವಾ ಸರ್?
ಸಂಡೂರು, ಸಂಡೂರು.
ಸಂಡೂರು. ತಿನ್ನಿ ನೋಡೋಣ, ಬೇಡವಾ? ಹಾಂ, ಲೈವ್ ಅದಕ್ಕೆ ತಿನ್ರಿ, ತಿನ್ರಿ ನೋಡೋಣ.
ಎಲ್ಲ ಮೀಡಿಯಮ್.
ಹೇಳ್ರಿ, ಏನ್ರಿ ಅನುಕೂಲ ಅದು? ಚಿಗಳಿ ಕೈಲಿ ಕೊಡ್ರಿ.
ಅದೇ ಹೆಂಗ್ರಿ? 5 ರೂಪಾಯಿ ರೀ.
ತಿನ್ರಿ ಹಂಗೆ ತಗೊಂಡು ಸುಮ್ಮನೆ ಹೋಗ್ಬೇಡ್ರಿ. ರುಚಿ ಹೇಳ್ರಿ ನಮ್ಗೆ ಹೆಂಗಿದೆ ಅಂತ. ಕೃಷಿ ಮೇಳದಲ್ಲಿ ಎಲ್ಲ ತಗೋಬೇಕು ನೋಡ್ಬಿಟ್ಟು, ನಿಮ್ಗೆ ತಿಂದಾರ ನೋಡ್ಬಿಟ್ಟು ನೆನಪಾಗ್ಬಿಟ್ಟು ಅವ್ರಿಗೂ ಬಾಲ್ಯದ. ನಿಮ್ಮ ಹೆಸರು ಹೇಳ್ಕೊಂತ ತಿನ್ರಿ. ಯಾವ ಊರು ನಿಮ್ಮದು? ಹ್ಞೂ, ನಿಮ್ಮ ಹೆಸರೇನ್ರಿ?
ನಮ್ದು ಶಂಕರಪ್ಪ.
ಶಂಕರಪ್ಪ. ಯಾವ ಊರು?
ನಮ್ದು ಬೆನ್ಕಿನಕೊಂಡ, ಹಾವೇರಿ ಜಿಲ್ಲೆ, ರಾಣೆಬೆನ್ನೂರು ತಾಲೂಕು.
ಓ. ತಿನ್ರಿ ಚಿಗಳಿ.
ಶವಿ ಶವಿ ತುಪ್ಪ.
ಅವ್ರ ಬಾಲ್ಯ ನೆನಪಾಗಿದೆ ಅವ್ರಿಗೆ. ಓಕೆ, ನಿಮ್ದೇನಮ್ಮ? ನಿಮ್ಮ ಹೆಸರೇನಮ್ಮ? ಓಕೆ, ಕೈಲಿ ಕೊಡ್ಬೇಕು, ಗೊತ್ತಾಗ್ಬೇಕಂದ್ರೆ ಮೇಲೆ ಕೊಡ್ರಿ, ಹೇಳಿ ಮಾತಾಡಿ. ಹಾಂ.
ಸರ್, ಮಿಲೆಟ್ ಆ್ಯಡ್ ಮಾಡಿ ಮಾಡಿದಂಥ ಪ್ರಾಡಕ್ಟ್ ಸರ್.
ಏನಿದು?
ಇದು ಅಜ್ವಾನ್ ಮಟ್ರಿ ಅಂತ ಹೇಳಿ.
ಅಜ್ವಾನ್?
ಅಜ್ವಾನ್ ಮಟ್ರಿ.
ಓಕೆ, ಮಟ್ರಿ.
ತಾನೇ ಬರ್ತದೆ ಸರ್.
ಹಾಂ ಹಾಂ, ಏನು ಅಜ್ವಾನ್ ಏನಕ್ಕೆ ಒಳ್ಳೇದು?
ನಿಮ್ಮ ಹೆಸರೇನಮ್ಮ? ಓಕೆ, ಹೇಳಮ್ಮ. ಕೈಲಿ ಕೊಡಿ, ಕೈಲಿ ಕೊಡಿ ಅದನ್ನ. ಅಜ್ವಾನ.
Nutrition department.
Okay, ಕೈಲಿ ಕೊಡಿ, ಹತ್ರ ಮೇಲೆ ಮೇಲೆ ಕೊಡ್ಬೇಕು. ಹಾಂ, ಹೇಳಿ. ಹಾಂ.
ನ್ಯೂಟ್ರಿಷನ್ ಅಂತ ಡಿಪಾರ್ಟ್ಮೆಂಟ್.
ಓಕೆ.
ನಮ್ದು ಫುಡ್ ಸೈನ್ಸ್ ಜೊತೆ ನ್ಯೂಟ್ರಿಷನ್ ಮೇಲೇನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್.
ಈಗ ಅಜ್ವಾನ್ ಏನಕ್ಕೆ ಒಳ್ಳೇದು?
ಡೈಜೆಷನ್ ಪ್ರಾಬ್ಲಮ್ಸ್, ಅಸಿಡಿಟಿ ಮತ್ತು ಜೀರ್ಣತೆ ಪ್ರಾಬ್ಲಮ್ ಇರ್ತೈತಲ್ಲ ಸರ್, ಅದಕ್ಕೆ ಒಳ್ಳೇದು ಸರ್. ಅಂದರೆ ಅದನ್ನು ತಿನ್ನೋದ್ರಿಂದ ಕಡಿಮೆ ಆಗುತ್ತೆ ಅಸಿಡಿಟಿ ಅಂತ ಪ್ರಾಬ್ಲಮ್.
ಓಕೆ.
ಅದನ್ನು ನಾವು ಇದು ಮಟರಿ ಅಂದರೆ ನಿಪ್ಪಟ್ಟು ಥರಾನೇ. ನಾವು ಇದಕ್ಕೆ ವ್ಯಾಲ್ಯೂ ಆಡೆಡ್ ನವಣೆ ಮಿಲ್ಲೆಟ್, ಅಂದ್ರೆ ಲಾಸ್ಟ್ ಇಯರ್ ಮಿಲ್ಲೆಟ್ ಇಯರ್ ಇತ್ತಲ್ಲ ಸರ್, ನಾವು ಮಿಲ್ಲೆಟಿಗೆ ಸ್ವಲ್ಪ ಜಾಸ್ತಿ ಪ್ರೋತ್ಸಾಹ ಕೊಡಬೇಕು ಅಂತೇಳಂದು ನವಣೆ ಮಿಲ್ಲೆಟ್ನ ವ್ಯಾಲ್ಯೂ ಅಡಿಷನ್ ಮಾಡಿ ಅಜ್ವಾಯಿನ್ ಜೊತೆ ಮಿಕ್ಸ್ ಮಾಡಿ ಇದು ಮಾಡಿದ್ದೇವೆ ಸರ್.
ಓಕೆ, ಈಗ ಬೇರೆ ಏನಿದೆ? ಹಾಂ, ಹೇಳಿ. ಹಾಂ, ಹೇಳಿ. ಓಕೆ, ಎಷ್ಟದು ಪ್ಯಾಕೆಟ್ ಅದು?
35 ಸರ್.
ಹ್ಞೂ.
100 ಗ್ರಾಮ್.
ಹ್ಞೂ, ಬೇರೆ ಏನಿದೆ ಹೇಳಿ ಹಂಗೆ.
ಇನ್ನೊಂದು ದೊಡ್ಡದು ಮಾಡಿದ್ವಿ ಸರ್, ಅದು 90 ರುಪೀಸ್.
ಬೇರೆ ಹೇಳಿ.
ಡ್ರೈ ಫ್ರೂಟ್ಸ್ ಲಡ್ಡು ಅಂತ ಸರ್.
ಏನಮ್ಮ ಇದು?
ಡ್ರೈ ಫ್ರೂಟ್ಸ್ ಲಡ್ಡು ಅಂತ.
ಲಡ್ಡು, ಓಕೆ. ಏನು ಹಾಕಿದ್ದಕ್ಕೆ?
ಅದು ಬಾದಾಮ್ ಎಲ್ಲ ಫುಲ್ ಡ್ರೈ ಫ್ರೂಟ್ಸ್ ಎಲ್ಲ.
ಹೇಳಿ.
ಬಾದಾಮ್, ಆಲ್ಮಂಡ್ಸ್.
ಇಂಥ ಮೇಲೆ ಎತ್ಕೊಳ್ಳಿ. ಹಾಂ.
ಬಾದಾಮ್, ಆಲ್ಮಂಡ್ಸ್ ಎಲ್ಲ.
ಇನ್ನು ಸ್ವಲ್ಪ ಮೇಲೆ, ಇನ್ನು ಸ್ವಲ್ಪ ಮೇಲೆ, ಹಂಗೆ ಅಲ್ಲಿ. ಹಾಂ.
ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿದ್ದೀವಿ ಸರ್. ಇದರಿಂದ ಇದು ಫುಲ್ ನ್ಯೂಟ್ರಿಷಿಯಸ್ ಐತೆ ಸರ್. ವೇಟ್ ಗೇನ್ ಅದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ.
ಓಕೆ, ಎಷ್ಟೊಂದು ಬಾಕ್ಸು ಅದು?
ಇದು 200 ಗ್ರಾಮಿನ ಬಾಕ್ಸ್ ಸರ್, 230 ರುಪೀಸ್.
ಎಷ್ಟು ಪೀಸ್ ಇರ್ತವೆ?
6 ಪೀಸ್ ಇರ್ತಾವೆ ಸರ್.
ಓಕೆ, ಬೇರೆ ಏನೇನಿದೆ?
ಬೇರೆ ಇದು ಓಮಮ್ ಪೌಡರ್ ಅಂತ ಸರ್.
ಏನಿದು? ಮೇಲೆ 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 ಕೊಡಿ.
ಓಮಮ್ ಪೌಡರ್ ಅಂತ ಸರ್.
ಹೋಮಂ ಪೌಡರ್ ಏನಕ್ಕೆ?
ಇದು ಸ್ಪೆಷಲ್ ಆಗಿ ಅಸಿಡಿಟಿ, ಡೈಜೆಷನ್ ಪ್ರಾಬ್ಲಮ್ ಇರೋರಿಗೆ. ನಾವು ಅಂದರೆ ನಮ್ಮದು ಕೋರ್ಸ್ ಮುಗಿದ ತಕ್ಷಣ ನಾವು ಡಯಟಿಷಿಯನ್ ಆಗಿ ಸರ್ವ್ ಮಾಡ್ತೀವಿ ಸರ್. ಸೊ ನಾವು ಈಗ ಕಾಮನ್ ಆಗಿ ಇರೋದಂದ್ರೆ ಅಸಿಡಿಟಿ, ಡೈಜೆಷನ್ ಪ್ರಾಬ್ಲಮ್ಸ್ ಇರ್ತೈತಲ್ಲ ಸರ್, ಓಲ್ಡ್ ಏಜ್ ಇರೋರಿಗೆ, ಅವ್ರಿಗೆ ಓಮಮ್ ಪೌಡರ್ ಅಂತ ಮಾಡಿದ್ದೀವಿ ಸರ್, ಲ್ಯಾಬ್ ಟೆಸ್ಟ್.
ಹೆಂಗೆ ತಿನ್ನೋದು ಅದನ್ನು?
ಅದು ಮಾರ್ನಿಂಗ್ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತಿಂದು ಖಾಲಿ ಹೊಟ್ಟೆಲಿ ನೀರು ಕುಡಿಬೇಕು ಸರ್. ಇದರಿಂದ ಎಲ್ಲ ಪ್ರಾಬ್ಲಮ್ಸ್ ಇದನ್ನ ಇದ್ರೊಳಗೆ ಜೀರಿಗೆ ಮತ್ತು ಅಜ್ವಾಯಿನು ಮತ್ತು ಬ್ಲ್ಯಾಕ್ ಸಾಲ್ಟ್ ಹಾಕಿ ಮಾಡಿದ್ವಿ.
ಓಕೆ. ಎಷ್ಟೊಂದು ಪ್ಯಾಕೆಟ್ ಅದು?
ಇದು 100 ಗ್ರಾಮಿನ ಪ್ಯಾಕೆಟ್ ಸರ್, 50 ರುಪೀಸ್.
ಓಕೆ, ಬೇರೆ ಏನೇನಿದೆ?
Next flaxseed chutney sir.
ಮೇಲೆ ಕೊಡಿ, ಮೇಲೆ ಕೊಡಿ.
Flaxseed chutney ಅಂತ.
ಇನ್ನು ಸ್ವಲ್ಪ ಮೇಲೆ. ಹ್ಞೂ, ಓಕೆ. ಹಾಂ.
ಫ್ಲಾಕ್ಸೀಡ್ ಚಟ್ನಿ ಅಂತ, ಅಗಸೆ ಚಟ್ನಿ ಅಂತ ಅನ್ಬೋದು. ಇದು ಅಗಸೆ ಇದಕ್ಕೆ ಅಂದರೆ ಅದ್ರ ಒಮೆಗಾ ಫ್ಯಾಟಿ ಆಸಿಡ್ಸ್ ರಿಚ್ ಇರ್ತೈತೆ ಸರ್. ಇದರಿಂದ ಹೇರ್ ಗ್ರೋತ್ ಮತ್ತು ಹೆಲ್ತಿಗೆ ಭಾಳ ಒಳ್ಳೆಯದು.
ಹೇರ್ ಗ್ರೋತ್ ಆಗುತ್ತೆ.
ಹಾಂ, ಹೇರ್ ಗ್ರೋತ್ ಆಗುತ್ತೆ.
ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆಂಟ್ ಇದು.
ಹಾಂ, ಹೆಣ್ಮಕ್ಳು ಮತ್ತು ಹೇರ್ ಲಾಸ್ ಆಗ್ತಿರ್ತೈತಲ್ಲ ಸರ್, ಅವರಿಗೆ ಜಾಸ್ತಿ ಹೆಲ್ತಿಗೆ ಒಳ್ಳೆಯದು.
ನೋಡ್ರಿ, ನೋಡ್ತಾರ, ಲೈವ್ ನೋಡ್ತಾರಲ್ಲ ಹೆಣ್ಮಕ್ಳು.
ಅದಕ್ಕೆ ಇದು ನಾವು ನ್ಯೂಟ್ರಿಷಸ್ ವೇ ಒಳಗೆ ಮಾಡ್ತೀವಿ.
ಹೆಂಗೆ ತಿನ್ನೋದು ಇದು? ಏನು ಜೊತೆ ತಿನ್ಬೋದು?
ಇದು ಚಪಾತಿ ಜೊತೆ ಹಿಂಗೆ ಪಲ್ಯ ಜೊತೆನೂ ಹಚ್ಕೊಂಡು ತಿನ್ಬೋದು, ಚಪಾತಿ ರೊಟ್ಟಿ ರೈಸ್ ಜೊತೆನೂ ತಿನ್ಬೋದು ಸರ್.
ಓಕೆ. ಹ್ಞೂ, ಎಷ್ಟೊಂದು ಪ್ಯಾಕೆಟ್?
ರೆಡಿ ಟು ಈಟ್. ಇದು 100 ಗ್ರಾಮಿಂದು 40 ರುಪೀಸ್ ಸರ್, 200 ಗ್ರಾಮಿಂದು 80 rupees.
ಹ್ಞೂ, Okay.
Next turmeric sir.
ಮೇಲೆ ಮೇಲೆ.
ನಾವೇ ರೈಸನ್ಸ್ ತಗೊಂಡ್ಬಂದು ಪ್ಯೂರ್, ಏನು ಅಡಲ್ಟ್ರೇಷನ್ ಇಲ್ಲಾರ್ದೆ ಗ್ರೈಂಡ್ ಮಿಲ್ಲಿಗೆ ಹಾಕಿ ಗ್ರೈಂಡ್ ಮಾಡ್ತೀವಿ ಸರ್. ಇದು 1 kg packet ₹350 sir.
350.
Half kg ಇತ್ತು ಪ್ಯಾಕೆಟ್, 175 ಇತ್ತು ಅದು. ಅದೆಲ್ಲ ಆಲ್ರೆಡಿ ಸೇಲ್ ಆಗಿದೆ.
ಓಕೆ, ಎಲ್ಲ ಸೇಲ್ ಆಗ್ಬಿಟ್ಟಿದೆ.
ಹಾಂ.
ಬಟ್
ಅದು ಫುಲ್ ಫುಲ್ ಜಾಸ್ತಿ ಸೇಲ್.
ಟರ್ನ್ ಓವರ್ ಹೇಳ್ತೀರಾ ನೀವು ನಮಗೆ? ಸೀಕ್ರೆಟ್ ಹೇಳ್ತೀರಾ ಎಷ್ಟಾಗಿದೆ ಅಂತ?
ಅಂದ್ರೆ ಇನ್ನೂ ಕೌಂಟ್ ಮಾಡಿಲ್ಲ ಸರ್.
ಓಕೆ, ಗುಡ್, ಹಂಗಿರ್ಬೇಕು. ಇನ್ನು ಕೌಂಟ್ ಮಾಡಿ. ಓಕೆ, ಒಳ್ಳೇದಾಗಲಿ ಎಲ್ಲರಿಗೂ. All the best.
Thank you sir.
ಎಲ್ಲರೂ ಹಾಯ್ ಹೇಳ್ರಿ.
Bye sir.
ಕೃಷಿ ಮಾಡಿದ್ರೆ. ಓಕೆ, ಒಂದು ಫೋಟೋ ತಗೊಂಬ.